ಹಾಯ್ ಹಲೋ ಎಲ್ರಿಗೂ ನಮಸ್ತೆ, ಎಲ್ರಿಗೂ ನಮಸ್ತೆ. ಅಯ್ಯಯ್ಯ ಕಾರಿ. ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ದಡ್ಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋಗೆ ಸೊ ಆ್ಯಕ್ಚುಲಿ ಕೆಲವೊಂದೇನೋ ಫೈಲ್ ಹುಡ್ಕೋದಿತ್ತು. ಸೊ ಹುಡ್ಕೋಂಥ ಸಂದರ್ಭದಲ್ಲಿ ನನ್ನ ವೆಡ್ಡಿಂಗ್ ಕಾರ್ಡ್ ಹಾಗೆ ಜೊತೆಗೆ ಕೆಲವೊಂದು ನಮ್ಮ ಹಳೆಯ ಫೋಟೋಗಳು ಸಿಕ್ಕಿದ್ವು. ಸೊ ಅದನ್ನು ವಿಡಿಯೋ ಮಾಡ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಇದು ನಮ್ಮ ವೆಡ್ಡಿಂಗ್ ಕಾರ್ಡ್. ಸೊ ಇದು ಸುನಿ, ಹಾಗೆ ಇದು ನಾನು. ತುಂಬ ಡಿಫ್ರೆಂಟಾಗಿ ಏನೂ ಇಲ್ಲ, ಅಂದರೆ ಈ ಥರ. ಸೊ ನಾರ್ಮಲ್ ವೆಡ್ಡಿಂಗ್ ಕಾರ್ಡೇ. ಸೊ ಮೂರು ವರ್ಷದ ಮೇಲಾಯಿತು ನಾವು ಮದುವೆ ಆಗಿ. ನೋಡಿದಾಗ ತುಂಬ ಖುಷಿಯಾಗುತ್ತೆ ನಾವು ಮುಂಚೆ ಹೇಗಿದ್ವಿ ಅಂತ. ತುಂಬ ಹಳೆಯ ವರ್ಷ ಅಂತ ಏನೋ ಅನ್ ಅಂತ ಅಲ್ಲ, ಅಂದರೆ ಮುಂಚೆ ಹೇಗಿದ್ವಿ ಮದುವೆಗೆ ಮುಂಚೆ, ಈಗ ಹೇಗಾಗಿದ್ದೀವಿ ಅಂತ ಅನಿಸುತ್ತೆ. ಸೊ ಈ ಒಂದು ವೆಡ್ಡಿಂಗ್ ಕಾರ್ಡ್ ಮಾಡಿಸುವಂಥ ಸಂದರ್ಭದಲ್ಲಿ ಏನೆಲ್ಲ ಆಯಿತು, ಆ ಎಲ್ಲ ಸಿಚುವೇಶನ್ಗಳು ನೆನಪಾಗ್ತಾ ಇರುತ್ತೆ. ಸೊ ನಾವು ಫೋಟೋಶೂಟ್ ಮಾಡಿಸಿದ್ದು, ಸೊ ಯಾವ ಫೋಟೋ ಚಾಯ್ಸ್ ಮಾಡೋಣ ಅಂತ ಡಿಸ್ಕಸ್ ಮಾಡಿದ್ದು, ಅದು ಇದು, ಸೊ ಪ್ರತಿಯೊಂದು ನೆನಪಾಗುತ್ತೆ. ಹಾಗೆ ಇದು ಮದುವೆಗೆ ಮುಂಚೆ ನಾವು ತೆಗೆಸಿದಂಥ ಫೋಟೋ. ಸೊ ಇದು ಕೂಡ ಸಿಕ್ತು, ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ, ಸಾರಿ ವಿಡಿಯೋ ಮಾಡಿಕೊಂಡೆ. ನೋಡ್ಬೋದು ನಾವು ಹೇಗಿದ್ದೀವಿ ಅಂತ. ಸೊ ರ್ಯಾಂಡಮ್ ಆಗಿ ಹೀಗೆ ಹೊರಗಡೆ ಹೋದಾಗ ತೆಗೆಸಿರುವಂಥ ಫೋಟೋ. ಇನ್ನು ಈ ಫೋಟೋದಲ್ಲಿ ಕಾಣಿಸ್ತಾ ಇರೋದು ಯಾರು ಅಂತ ನೋಡಿದ್ರ, ಸೊ ಇದು ನಾನೇ. ನಾನು ಚಿಕ್ಕವಳಿದ್ದಾಗ ನೋಡಿ ಎಷ್ಟು ಗುಂಡ್ ಗುಂಡಾಗಿ ಹೇಗಿದ್ದೀನಿ ಅಂತ. ಸೊ ನನ್ನ ಮಗಳ ಥರನೇ ಇದ್ದೀನಿ ಅಂತ ಹೇಳ್ಬೋದು. ಇದು ಬಹುಶಃ ಇನ್ನೂ ಒಂದು ವರ್ಷ ಆಗಿದ್ದಿಲ್ಲ ಅನಿಸುತ್ತೆ, ಆಗಿತ್ತೇನೋ ಗೊತ್ತಿಲ್ಲ. ಬಟ್ ಸೊ ಯಾವ ಥರ ಇದ್ದೀನಿ ಅಂತ. ಜೊತೆಗೆ ಇದು ನಾನು, ನಮ್ಮ ತಂಗಿ. ನಾವು ಚಿಕ್ಕ ವಯಸ್ಸಿದ್ದಾಗೆಲ್ಲ ನಾವು ತುಂಬಾ ಹೊರಗಡೆ ಹೋಗ್ತಾ ಇದ್ವಿ ಔಟಿಂಗ್ ಅಂತ. ಸೊ ಆಗ ಕೆಲವೊಂದು ನಮ್ಮ ಅಪ್ಪ ಕ್ಯಾಮ್ರಾದಲ್ಲಿ ಫೋಟೋ ತೆಗೆಸಿ ಕೆಲವೊಂದು ಅನ್ನ ಇಟ್ಟಿದ್ದಾರೆ ಈ ಥರ ಫೋಟೋಸು. ಇನ್ನೂ ಕೆಲವೊಂದು ಕಡೆ ಹೋದಾಗ ಫೋಟೋಸ್ ಎಲ್ಲ ತಗೊಂಡಿಲ್ಲ ಅಂದರೆ ಆವಾಗೆಲ್ಲ ಮೊಬೈಲ್ ಫೋನನ್ನು ನಾವು ಯೂಸ್ ಮಾಡ್ತಿರಲಿಲ್ಲ. ಸೊ ನಾನು ನೋಡಿ ಹೇಗಿದ್ದೀನಿ ಅಂತ, ಹಾಗೆ ಹೂವನ್ನು ಯಾವ ಥರ ಹಾಕ್ಕೊಂಡಿದ್ದೀನಿ ಅಂತ ನೋಡ್ಬೋದು. ಅಂದರೆ ಚಿಕ್ಕ ವಯಸ್ಸಲ್ಲಿ ನಾವು ಯಾವ ಥರ ಎಲ್ಲ ಇದ್ವಿ, ಯಾವ ಥರ ಎಲ್ಲ ಬೆಳೆದು ಬಂದ್ವಿ, ಸೊ ಅದೆಲ್ಲ ಕೂಡ ನೆನಪಾಗುತ್ತೆ. ಇನ್ನು ನಾನು ಹಾಡುಗಳನ್ನು ಹಾಡ್ತಿದ್ದೆ. ಸೊ ಸುಮಾರು ಫಂಕ್ಷನ್ಗಳಿಗೆ, ಅಂದರೆ ಊರಲ್ಲಿ ಆಗುವಂಥ ಗಣೇಶ ಹಬ್ಬ ಆಗಿರ್ಬೋದು, ಅಂದರೆ ಸ್ಕೂಲಲ್ಲಿ ನಡೆಯುವಂಥ ಯಾವುದೇ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಸೊ ಎಲ್ಲದರಲ್ಲೂ ನಾನು ಹಾಡನ್ನು ಹಾಡ್ತಾ ಇದ್ದೆ, ತುಂಬಾ ಇಷ್ಟ. ಸೊ ಕೆಲವೊಂದು ಕಡೆ ಫೋಟೋನ ತಕ್ಕೊಂಡು ನಮ್ಮಪ್ಪ ಈ ಥರ ಮೆಮೊರಿಗಂತ ಇಟ್ಟಿದ್ದಾರೆ. ಸೊ ನೀವು ನೋಡ್ಬೋದು ಯಾವ ಥರ ಇದ್ದೆ ನಾನು ಮುಂಚೆ ಅಂತ. ಯಾಕಂದರೆ ನಮಗೆ ಅದರಲ್ಲೆಲ್ಲ ತುಂಬ ಇಂಟ್ರೆಸ್ಟು. ಸೊ ಎಲ್ಲ ಮಕ್ಕಳಿಗೂ ಇರುತ್ತೆ. ಬಟ್ ನನಗೆ ಸಿಂಗಿಂಗ್ ಆಗಿರ್ಬೋದು, ಈ ಥರ ಡ್ಯಾನ್ಸ್, ಈ ಥರ ಈ ಥರ ಒಟ್ಟು ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ತುಂಬಾ ಇಷ್ಟ. ಸೊ ಸ್ಕೂಲಲ್ಲಿ ನಡೆಸುವಂಥ ಯಾವುದೇ ಬೇಸಿಗೆ ಶಿಬಿರಗಳಾಗಿರ್ಬೋದು ಅಥವಾ ಪ್ರತಿಭಾ ಕಾರಂಜಿ ಅಂತ ಮಾಡ್ತಾರೆ. ಸೊ ಏನೇ ಒಂದು ಫಂಕ್ಷನ್ ಇದ್ದರೂ ಕೂಡ ಆವಾಗ ಸೊ ಈ ಥರ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. ಸೊ ಅದೆಲ್ಲ ಮೆಮೊರೀಸ್ ನೆನಪಾಗ್ತಾ ಇತ್ತು. ಸೊ ಎಲ್ಲರೂ ಎಲ್ಲ ಸ್ಕೂಲಲ್ಲಿ ಬಹುಶಃ ಈ ಥರ ಎಲ್ಲನೂ ಮಾಡಿರ್ತಾರೆ. ಸೊ ಈಗಂತೂ ಹೇಳಬೇಕಾ, ಮೊಬೈಲ್ ಇದೆ, ಫೋನ್ ಇದೆ, ಅದು ಇದು ಸೋಷಿಯಲ್ ಮೀಡಿಯಾ ಅಂತ ಎಲ್ಲ ಕಡೆ ಸಿಗುತ್ತೆ ನಮಗೆ. ಸೊ ನಮ್ಮ ಕಾಲದಿಂದ ನೋಡೋದಾದರೆ ಈ ಥರ ಫೋಟೋಸೇ ನಮ್ಮ ಮೆಮೊರೀಸ್ ಅಂತ ಹೇಳ್ಬೋದು. ಸೊ ನಾವು ಚಿಕ್ಕವರಿದ್ದಾಗ ಹೇಗಿದ್ವಿ ಅಂತ ನಮ್ಮ ತಮ್ಮಂದರು ನೋಡ್ಬೋದು ಎಷ್ಟು ಚಿಕ್ಕ ಚಿಕ್ಕರಿದ್ದಾರೆ. ಒಂದು ಐದಾರು ವರ್ಷ ತುಂಬುವಷ್ಟೊತ್ತಿಗೆ ಏನೆಲ್ಲ ಬದಲಾವಣೆ ಆಗಿರುತ್ತೆ ನಮ್ಮ ಲೈಫಲ್ಲಿ. ಸೊ ನಾನು ಅಷ್ಟೇ ಅಲ್ಲ, ನಮ್ಮ ತಂಗಿ, ನಮ್ಮ ತಮ್ಮಂದರು ಎಲ್ಲರೂ ಕೂಡ ಅವ್ರಿಗೆ ಈ ಥರದ ಆ್ಯಕ್ಟಿವಿಟಿಗಳಲ್ಲಿ ತುಂಬಾ ಇಷ್ಟ. ಸೊ ಎಲ್ಲದೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಹಾಗೆ ಈ ಎಲ್ಲ ಕೂಡ ನಮ್ಮ ತಂದೆಯಿಂದ ಬಂದಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಇದು ನಾನು, ನಮ್ಮ ತಂಗಿಂದರು ಮೂವರು ನಾವು ಅಕ್ಕ ತಂಗಿದ್ರು. ಸೊ ಇದು ನಮ್ಮ ಒಂದು ಫೋಟೋ. ಸುಮಾರು ಐದಾರು ವರ್ಷ ಆದಮೇಲೆ ಆಯ್ತು ಅನಿಸುತ್ತೆ ಈ ಒಂದು ಫೋಟೋ ತೆಗೆದು. ಸೊ ಅದೊಂಥರ ಮೆಮೊರಿ. ಜೊತೆಗೆ ಇವರು ನಮ್ಮ ತಂದೆ, ಈಗ ಹೆಡ್ ಮಾಸ್ಟ್ರು. ಸೊ ಮುಂಚೆ ಶಿಕ್ಷಕರಾಗಿದ್ದರು. ಅವರೊಬ್ಬ ಸಾಹಿತಿ ಅಂತ ಹೇಳ್ಬೋದು. ಸೊ ಸುಮಾರು ಪುಸ್ತಕಗಳನ್ನು, ಕತೆ ಕಾದಂಬರಿಗಳನ್ನು ಬರೆದಿದ್ದಾರೆ. ಹಾಗೆ ಸುಮಾರು ಹಾಡುಗಳನ್ನು, ಅಂದರೆ ನಮ್ಮ ಒಂದು ಭಾಷೆಯಲ್ಲಿ ಹಾಗೆ ಕನ್ನಡ ಭಾಷೆಯಲ್ಲೂ ಕೂಡ ಸುಮಾರು ಹಾಡುಗಳನ್ನು ಬರೆದಿದ್ದಾರೆ. ಅದರದ್ದೇ ಒಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅದರಲ್ಲಿ ಅವರ ಹಾಡುಗಳೆಲ್ಲ ಸಿಗುತ್ತೆ. ನಾನು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. ಸೊ ನಮ್ಮ ತಂದೆ ಏನಂದರೆ ಈ ಥರದ ಆ್ಯಕ್ಟಿವಿಟಿಗಳಲ್ಲಿ ತುಂಬಾ ಅವರು ಫೇಮಸ್ಸು ಅಂತ ಹೇಳ್ಬೋದು. ತುಂಬ ಒಳ್ಳೆಯ ಸಾಹಿತಿ, ಹಾಗೆ ಸುಮಾರು ಪುಸ್ತಕಗಳನ್ನು ಬರೆದು ಗಣ್ಯ ವ್ಯಕ್ತಿಗಳಿಂದ ಪುಸ್ತಕಗಳನ್ನು ಬಿಡುಗಡೆ ಕೂಡ ಮಾಡಿಸಿದ್ದಾರೆ. ಸೊ ನಮ್ಮ ಊರಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಕೂಡ ಈ ಥರದ ಕಾರ್ಯಕ್ರಮಗಳನ್ನು ಮಾಡಿ ತುಂಬ ಜನರಿಗೆ ಪ್ರೋತ್ಸಾಹ ಕೂಡ ಮಾಡ್ತಾರೆ. ಹಾಗೆ ಊರಲ್ಲಿ ನಡೆಯುವಂಥ ಯಾವುದೇ ಹಬ್ಬ ಹರಿದಿನಗಳಲ್ಲಿ ಆಗೆಲ್ಲ ನಾಟಕಗಳನ್ನು ಮಾಡ್ತಾಯಿದ್ರು. ಸೊ ಅಂಥ ಸಂದರ್ಭದಲ್ಲಿ ನಮ್ಮ ತಂದೆ ಕೂಡ ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸುಮಾರು ನಾಟಕಗಳಾಗಿರ್ಬೋದು, ಹಾಗೆ ಅವರೇ ರಚಿಸಿರುವಂಥ ಹಾಡುಗಳ ಮೇಲೂ ಕೂಡ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಸೊ ಈ ಎಲ್ಲ ಅಂದರೆ ನಮ್ಮ ತಂದೆಯಿಂದನೇ ಬಂದಿದ್ದು ನಮಗೆ. ಸೊ ನಾನು ಹಾಡು ಹೇಳೋದಿರ್ಬೋದು, ಅದು ನಮಗೇನೇ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಇಂಟ್ರೆಸ್ಟ್ ಇದೆ ಅಂದರೆ ಅದು ನಮ್ಮ ತಂದೆಯಿಂದ ಅಂತ ಹೇಳ್ಬೋದು. ಹಾಗೆ ನಮ್ಮಮ್ಮ ಕೂಡ ಹಾಡು ಹೇಳ್ತಾರೆ, ಬಟ್ ಅವರು ಅಂದರೆ ಮನೆಯಲ್ಲಿ ಅಷ್ಟೇ ಸುಮ್ಮನೆ ಸಿಂಪಲ್ಲಾಗಿ. ಸೊ ಇದು ನಮ್ಮ ತಂದೆ ಆ್ಯಕ್ಟಿಂಗ್ ಮಾಡಿರುವಂಥದ್ದು ಊರಲ್ಲಿ, ನಾಟಕಗಳಲ್ಲಿ, ಅಲ್ಲಿ ಇಲ್ಲಿ ಎಲ್ಲ. ಸೊ ಇದಿಷ್ಟು ಫೋಟೋಸು ನೋಡ್ತಾ ಇದ್ದರೆ ಹಳೇದೆಲ್ಲ ಅಂದರೆ ಆ ಫೋಟೋಸ್ ನೋಡಿದಾಗ ಆವತ್ತಿನ ಮೆಮೊರೀಸ್ ಎಲ್ಲ ನೆನಪಾಗ್ತಾ ಇರುತ್ತೆ. ಸೊ ಸುಮಾರು ಫೋಟೋಸ್ಗಳು ಇದ್ದಾವೆ. ಸೊ ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಇವು ಕೂಡ ನಮ್ಮ ಕೈಗೆ ಸಿಗೋದಿಲ್ಲ ಅಲ್ವಾ. ಈಗೆಲ್ಲ ಮೊಬೈಲ್ ಫೋನ್ ಬಂದಿದೆ, ಸೊ ಫೋನಲ್ಲೇ ಫೋಟೋ ತಗೊಳ್ಳೋದು. ಸೊ ಸ್ಟೋರೇಜ್ ಜಾಸ್ತಿ ಆದಾಗ ಹಳೆ ಫೋಟೋಸ್ನೆಲ್ಲ ಡಿಲೀಟ್ ಮಾಡ್ತಾ ಹೋಗೋದು. ಬಟ್ ಈ ಥರ ಫೋಟೋಗಳನ್ನು ನಾವು ಎಲ್ಲಿವರೆಗೂ ಇಟ್ಕೊಂಡಿರ್ತೀವೋ ಅವು ನಮ್ಮ ಜೊತೆ ಇರುತ್ತೆ, ಅವು ಅವುಗಳ ಜೊತೆ ನಮ್ಮ ನೆನಪು ಕೂಡ ಇರುತ್ತೆ. ಸೊ ಒಮ್ಮೆ ಯಾವಾಗಾದರೂ ನಮಗೆ ಟೈಮ್ ಸಿಕ್ಕಾಗ ಈ ಥರ ನಮ್ಮ ಹಳೆಯ ಫೋಟೋಗಳನ್ನು ನಾವು ತೆಗೆದು ನೋಡ್ತಿದ್ರೆ ಏನೋ ಒಂದು ಅಂದರೆ ನಾವು ಹಳೆಯ ಜೀವನಕ್ಕೆ ಹೋದಾಗೆ, ಅಂದರೆ ನಾನು ತುಂಬ ಹಳೆಯ ವರ್ಷದವಳು ಅಂತೇನಿಲ್ಲ, ಆ ಮೆಮೊರಿ ಎಷ್ಟೇ ಆದರೂ ಅದು ಹಳೆಯದೇ ಆಗಿರುತ್ತಲ್ವ. ಸೊ ಹಾಗಾಗಿ ಎಷ್ಟೋ ನಮಗೆ ನೆನಪಾಗುತ್ತೆ ಹಳೆಯದೆಲ್ಲ, ನಾವು ಓಡಾಡಿದ್ದು, ಆ ಒಂದು ಪರಿಸ್ಥಿತಿ ಹೇಗಿತ್ತು, ನಾವು ಹೇಗೆಲ್ಲ ಖುಷಿಯಾಗಿದ್ವಿ ಅನ್ನೋದು ಎಲ್ಲವೂ ಕೂಡ ನೆನಪಾಗುತ್ತೆ ಅಂತ. ಸೊ ಟೈಮ್ ಸಿಕ್ಕಾಗ ದಯವಿಟ್ಟು ನೋಡಿ ನಿಮ್ಮ ಹಳೆಯ ಫೋಟೋಗಳು, ನಿಮ್ಮ ಅಜ್ಜಿ ಅಜ್ಜಂದರು ಅಥವಾ ನಿಮ್ಮ ಫ್ಯಾಮಿಲಿ. ಸೊ ಇವೆಲ್ಲವನ್ನು ನೋಡಿದಾಗ ಏನೋ ಒಂದು ನೆಮ್ಮದಿ ಅಂತ ಅನಿಸುತ್ತೆ. ಸೊ ನೋಡ್ತಾ ನೋಡ್ತಾ ನಾನು ಒಂದು ಎರಡು ತಾಸುವರೆಗೂ ನಾನು ಫೋಟೋಸ್ನ ನೋಡಿದ್ದೀನಿ ಅಂತ ಹೇಳ್ಬೋದು. ಅಂದರೆ ಹಳೆದೆಲ್ಲ ನೆನಪಾಗ್ತಾ ಇತ್ತು. ಸೊ ಮುಂದೆ ಈ ಫೋಟೋಸ್ಗಳು ಸಿಗ್ತಾವೋ ಎಲ್ಲೋ ಗೊತ್ತಿಲ್ಲ. ಹಾಗೆ ಇದು ನನ್ನ ಹೈಸ್ಕೂಲಲ್ಲಿ ನನ್ನ ಫ್ರೆಂಡ್ಸ್ ಜೊತೆಗೆ ಹಾಗೂ ನಮ್ಮ ಟೀಚರ್ಸ್ ಜೊತೆಗೆ ತೆಗೆಸ್ಕೊಂಡಿರುವಂಥ ಫೋಟೋ. ಇನ್ನು ಸುಮಾರು ಫೋಟೋಸ್ ಇದ್ದಾವೆ. ಸೊ ಅಂದರೆ ಅವೆಲ್ಲ ತೋರಿಸ್ತಾ ಹೋದರೆ ನಿಮಗೂ ಕೂಡ ಬೋರ್ ಆಗ್ಬೋದು. ಸೊ ಹಾಗಾಗಿ ಕೆಲವೊಂದಿಷ್ಟು ಫೋಟೋಗಳನ್ನು ನಾನು ವೀಡಿಯೋ ಮಾಡಿಕೊಂಡೆ. ಸೊ ನಮಗೂ ಮೆಮೊರೇಬಲ್ ಆಗಿರುತ್ತೆ, ಜೊತೆಗೆ ಮುಂದೊಂದು ದಿನ ಈ ಫೋಟೋಸ್ ಸಿಗದೇ ಇದ್ದರೂ ಕೂಡ ವೀಡಿಯೋ ಅಂತೂ ಇರುತ್ತಲ್ವ, ಅದ್ರ ಮೂಲಕ ನೋಡ್ಬೋದು ಅಂತ. ಸೊ ಇವತ್ತಿನ ವೀಡಿಯೋನ ಹೀಗೆ ಶುರು ಮಾಡಿದೆ. ಸೊ ಇಲ್ಲಿ ನೋಡ್ಬೋದು, ನನ್ನ ಮಗಳು ನಮ್ಮ ಅಮ್ಮನ ಜೊತೆ ದೇವರ ಪೂಜೆಯನ್ನು ಮಾಡ್ತಾಳೆ. ಸೊ ಅವಳು ದೇವ್ರ ಮನೆಗೆ ಹೋಗೋದಾಗಿರ್ಬೋದು, ಅವಳೇ ಕುಂಕುಮ ಹಚ್ಕೋತಾಳೆ, ಕೈ ಮುಗಿತಾಳೆ. ಸೊ ಪ್ರತಿಯೊಂದನ್ನು ಕಲ್ತಿದ್ದಾಳೆ ಇವಾಗ ಅವಳು.
कोण कोण सुतायचो?
ನಾನು.
अब काय चौथून?
ನಾನು.
तू बी सुचको जाना श्रावण देनो.
ಹಾಗೆ ಮಧ್ಯಾಹ್ನ ಅವಳಿಗೆ ಊಟ ಮಾಡಿಸ್ಬಿಟ್ಟು ಮಲಗಿಸಿ ನಾನು ಮನೆಗೆ ಹೋಗಿ ಬಂದೆ. ಅಂದರೆ ನಮ್ಮ ಮನೆಗೆ ಒನ್ ವೀಕ್ ಮೇಲಾಯ್ತಲ್ವಾ, ಸೊ ಮನೆ ಕ್ಲೀನ್ ಮಾಡಿ ಬರೋಣ ಅಂತ. ಸೊ ಇದೇ ಆಗೋಯ್ತು ನಂದು. <laughs> ಸೊ ಇಲ್ಲೂ ಸರಿಯಾಗಿರೋಕ್ಕಾಗ್ತಿಲ್ಲ, ಅಮ್ಮನ ಮನೇಲೂ ಸರಿಯಾಗಿರೋಕ್ಕಾಗ್ತಿಲ್ಲ. ತುಂಬಾ ಗಲೀಜಾಗ್ಬಿಡುತ್ತೆ ಮನೆ ಸ್ವಲ್ಪ ದಿನ ಬಿಟ್ಬಿಟ್ರೆ. ಹಾಗೆ ಇದು ನನ್ನ ನಮ್ಮ ಮಗಳದು ಎಲ್ಲ ಸಿರಪ್ಗಳು. ಸೊ ಯಾವುದೂ ಕುಡ್ದಿಲ್ಲ ಅವಳು, ಹಾಗೇ ಇದ್ದಾವೆ. ಸೊ ಎಲ್ಲವನ್ನು ಎಸ್ದು ಬಿಡೋಣ ಅಂತ ಎಸೆದು ಕ್ಲೀನಾಗಿ ಎಲ್ಲ ನೀಟಾಗಿ ಮತ್ತೆ ನೆಲ ಎಲ್ಲ ಒರೆಸಿ ಕಸ ಗುಡಿಸಿ ಕ್ಲೀನ್ ಮಾಡಿ ಬಂದು, ಸೊ ರಾಗಿ ಸರಿ ಪೌಡ್ರ್ ಖಾಲಿಯಾಗಿತ್ತಂತ ಮತ್ತೊಮ್ಮೆ ಅವಳಿಗೋಸ್ಕರ ರಾಗಿ ಸರಿ ಪೌಡ್ರನ್ನೆಲ್ಲನೂ ಜರಡಿ ಹಿಡ್ಕೊಂಬಿಟ್ಟೆ. ಸೊ ಒಂದೇ ಸರಿ ನನ್ನ ಮಗಳು ಆಟ ಆಡ್ಕೊತ ಇದ್ಲು. ಸೊ ಹಾಗಾಗಿ ಎಲ್ಲ ಜರಡಿ ಹಿಡ್ಕೊಂಬಿಟ್ಟೆ. ಪದೇ ಪದೇ ಸ್ವಲ್ಪ ಸ್ವಲ್ಪ ಯಾರು ಇದು ಮಾಡ್ತಿರ್ತಾರೆ ಅಂಥೇಳಿ. ತುಂಬಾ ಏನಾಗುತ್ತೆ ಅಂದರೆ ಒಂದೇ ದಿನದಲ್ಲಿ ನಾವೆಲ್ಲ ಇಷ್ಟೊಂದೆಲ್ಲ ಕೆಲಸ ಮಾಡಿದ್ವಾ ಅನಿಸುತ್ತೆ. ಸೊ ಎಲ್ಲನೂ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಈ ಒಂದು ಸೆಕೆಲಿ ಬೇಸಿಗೆಯಲ್ಲಿ ಅಲ್ಲಿ ಹೋಗ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಬರೋದು, ಸೊ ನನಗೆ ಹೆವಿ ಸುಸ್ತಾಗ್ಬಿಡ್ತು. ಸೊ ಹಾಗೆ ನೈಟು ನಾನ್ ವೆಜ್ ತೊಗೊಂಡು ಬಂದಿದ್ವಿ. ಜೊತೆಗೆ ನನ್ನ ಮಗಳಿಗೆ ಜಿಲೇಬಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ನಮ್ಮ ತಮ್ಮ ತಂದಿದ್ದ ಅಂತ ತಿನ್ನಿಸ್ತಾ ಇದ್ರು ಅಮ್ಮ. ಇಲ್ಲಿ ನಮ್ಮ ತಮ್ಮ ವೀಡಿಯೋ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಸೊ ನನ್ನ ವೀಡಿಯೋ ಮಾಡ್ಕೋಬೇಡ ಅಂತ ಕಾಡಿಸ್ತಿದ್ದ. ಹಾಗೆ ಅಡುಗೆ ಎಲ್ಲ ರೆಡಿ ಆಗ್ತಿತ್ತು. ಸೊ ನಾನು ಅಮ್ಮ ನನ್ನ ಮಗಳ ಜೊತೆ ಆಟ ಆಡ್ಕೊತ ಕೂತಿದ್ವಿ. ಅದಾದಮೇಲೆ ಅವಳಿಗೋಸ್ಕರ ಅಂತ ಕಬಾಬ್ ಮಾಡಿದೆ. ಅವಳು ಕಬಾಬ್ ಬೇಕಂದ್ಲು. ಸೊ ಲೈಟಾಗಿ ಏನೂ ಮಸಾಲೆ ಹಾಕಿಲ್ಲ ನಾನು, ಸ್ವಲ್ಪ ಕಡಲೆ ಹಿಟ್ಟು, ಮೈದಾ ಹಿಟ್ಟು, ಉಪ್ಪು ಖಾರ ಬಿಟ್ಟರೆ ಯಾವ ಮಸಾಲೆನೂ ಹಾಕಿಲ್ಲ. ನಿಜವಾಗ್ಲೂ ತಿನ್ನೋದಕ್ಕಾಗಲ್ಲ, ನಮಗೇನೆ ಆಗಲ್ಲ, ಇನ್ನು ಮಕ್ಕಳಿಗೆ ಈ ಒಂದು ಸೆಕೆಯಲ್ಲಿ ಹೇಗೆ ತಿಂತಾರಲ್ವ. ಸೊ ಅದು ಸ್ವಲ್ಪ ಸಪ್ಪೆನೇ ಇತ್ತು, ಆದರೂ ಪರವಾಗಿಲ್ಲ ಅಂತ ನಾನು ತಿನ್ನಿಸ್ದೆ. ಅದಾದಮೇಲೆ ಅವಳಿಗೆ ಮತ್ತೆ ಊಟ ಎಲ್ಲ ಮಾಡಿಸಿ ಹೊರಗಡೆ ಸ್ವಲ್ಪ ಆಟ ಆಡಿಸಿದೆ. ಸೊ ಇದು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್.